ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಸ್ಎಂ ಸುದ್ದಿ ಮಿತ್ರ ನ್ಯೂಸ್ಗೆ ಸ್ವಾಗತ, ಸುಸ್ವಾಗತ. ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಕಾಲೇಜು ಶಿಕ್ಷಣ ಇಲಾಖೆ ಅಧೀನಕ್ಕೆ ಒಳಪಟ್ಟ ಮಹೇಶ್ ಚಿತ್ರಕಲಾ ಮಹಾವಿದ್ಯಾಲಯ ಜಮಖಂಡಿಯಲ್ಲಿ ಶ್ರೀ ಎಚ್ಎಂ ವಿಶ್ವನಾಥ್ ಉಪನ್ಯಾಸಕರು ಸೇವಾ ನಿವೃತ್ತಿ ನಿಮಿತ್ತವಾಗಿ ಚಿತ್ರಕಲಾ ಪ್ರದರ್ಶನ ಹಾಗೂ ಶಿಬಿರದಲ್ಲಿ ರಚನೆಗೊಂಡ ಕಲಾಕೃತಿಗಳ ಪ್ರದರ್ಶನ ಹಾಗೂ ಅಭಿನಂದನಾ ಕಾರ್ಯಕ್ರಮ. ಸೇವಾ ನಿವೃತ್ತಿ ಶ್ರೀ ಎಚ್ಎಂ ವಿಶ್ವನಾಥ್ ಉಪನ್ಯಾಸಕರು, ಮಹೇಶ್ ಚಿತ್ರಕಲಾ ಮಹಾವಿದ್ಯಾಲಯ ಜಮಖಂಡಿ. ಇದೇ ಸಂದರ್ಭದಲ್ಲಿ ಶಿವಾನಂದ್ ಕತ್ತಿ, ಮಾಜಿ ಅಧ್ಯಕ್ಷರು, ಅರ್ಬನ್ ಕೋ ಆಪ್ ಬ್ಯಾಂಕ್ ಮುಧೋಳ್. ಚಿತ್ರಕಲಾ ಪ್ರದರ್ಶನ ಉದ್ಘಾಟನೆ ಶ್ರೀಮತಿ ಕವಿತಾ ತಿಮ್ಮಾಪುರ್, ಅಧ್ಯಕ್ಷರು, ಜೈ ವಿಜಯ್ ಮಹಿಳಾ ವಿವಿಧೋದ್ದೇಶ ಶೈಕ್ಷಣಿಕ ಮಹಾಸಂಸ್ಥೆ ಮುಧೋಳ್ ಮತ್ತು ಶ್ರೀ ಬಾಬು ಚತ್ಕರ್, ನಿವೃತ್ತ ಪ್ರಾಚಾರ್ಯರು, ಚಿತ್ರಕಲಾ ಪರಿಷತ್ ಬೆಂಗಳೂರು, ಶ್ರೀ ಬಿ.ಸಿ. ಹಿರೇಮಠ್, ಹಿರಿಯ ನ್ಯಾಯವಾದಿಗಳು, ಶ್ರೀ BS. Hiremath, MD, Srinidhi Chemical and Mineral Private Limited, Shri KB. Rathod, ಪ್ರಾಚಾರ್ಯರು, ಮಹೇಶ್ ಚಿತ್ರಕಲಾ ಮಹಾವಿದ್ಯಾಲಯ ಜಮಖಂಡಿ. ನಂತರ ಶಿಬಿರ ಉದ್ಘಾಟನಾ ಶ್ರೀ ಜಿ.ವಿ. ಹಂಪಣ್ಣವರ್, ನಿವೃತ್ತ ಪ್ರಾಚಾರ್ಯರು, ಮಹೇಶ್ ಚಿತ್ರಕಲಾ ಮಹಾವಿದ್ಯಾಲಯ ಜಮಖಂಡಿ, ಶ್ರೀ ಬಿ.ಜಿ. ಚೌಧರಿ, ನಿವೃತ್ತ ಉಪನ್ಯಾಸಕರು, ಮಹೇಶ್ ಚಿತ್ರಕಲಾ ಮಹಾವಿದ್ಯಾಲಯ ಜಮಖಂಡಿ. ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಜೆವಿ ಮ ವಿಶೈ ಮ ಸಂಸ್ಥೆ ಮುಧೋಳ್, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಹಾಗೂ ಸಿಬ್ಬಂದಿ ವರ್ಗ ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದರು. ವರದಿ ಶ್ರೀಕಾಂತ್ ಮಠಪತಿ, ಎಸ್ಎಂ ಸುದ್ದಿಮಿತ್ರ ನ್ಯೂಸ್, ಜಮಖಂಡಿ.
ಅವರು ಕ್ಲಾರ್ಕ್ ಇದ್ರು ಕೂಡ ಅವರಿಗೆ ನಾವು ಎಲ್ಲರೂ ಅಣ್ಣನ ಸ್ಥಾನದೊಳಗೆ ಇಟ್ಕೊಂಡಿದ್ವಿ. ಮುಂದೆ ಹಾಗೆ ಸಾಕೋತ್ ಬಂದು ಅವರು ರಿಟೈರ್ ಆಗಿ ಹೋದ್ರು. ಮುಂದೆ ನಾವು ಚೌಧರಿ ಗುರುಗಳನ್ನ ಅಣ್ಣ ಅಂತ ಕರಿತೀವಿ. ಈಗಾದ್ರೂ ನಾವು ಅಣ್ಣ ಅಂತ ಸ್ವೀಕಾರ ಮಾಡಿದ್ದೀವಿ ಅವರಿಗೆ. ಹಾಗೆ ನಮ್ಮ ಹಿಂದೆ ಮೊನ್ನೆ ಜುಲೈದೊಳಗೆ ನಮ್ಮ ಹಿಂದಿನ ಪ್ರಾಚಾರ್ಯರು ಹಂಪಣ್ಣವ್ರ ಸರ್ ಕೂಡ ರಿಟೈರ್ಡ್ ಆದರು. ಅವರಿಗೆ ನಾವು ಮಾವ ಅಂತ ಈಗಿನ ತನಕ ಕಾಡಿಸ್ತೀವಿ. ಹೀಗೆ ನಮಗೆಲ್ಲರಿಗೆ ಏನಪ್ಪ ಅಂದ್ರೆ ಒಂದು ಕುಟುಂಬ ಇದ್ರು ಇತ್ತು. ಅದ್ರ ಜೊತೆಗೆ ಎಲ್ಲರಿಗೆ ಗುರುಗಳಂತೇಳಿ ನಮ್ಮ ವಿಶ್ವನಾಥ್ ಸರ್ ಅವರು ಗುರುಗಳು ಇದ್ರು.
ಇವರಿಗೆಲ್ಲ ಪ್ರತಿಯೊಬ್ಬರದು ಒಂದೊಂದು ವಿಚಾರಗಳನ್ನ ತಿಳ್ಕೊಂಡು ನಮ್ಮ ಜೀವನದೊಳಗೆ ಏನು ಕಲಿಬೇಕೆಂಬುದು ನಾವು ಕಲ್ಕೊಂಡಿವು. ಅದರೊಳಗ ವಿಶ್ವನಾಥ್ ಸರ್ ಕಡೆಯಿಂದ ನಾನು ಏನು ಕಲ್ಕೊಂಡೆ ಅಂದ್ರೆ ಶಿಸ್ತು, ಶಿಸ್ತು. ಯಾಕಂತಂದ್ರೆ ನಾನು ಈಗ ಒಂದು 3 ತಿಂಗಳಾಯ್ತು ನಾನು ಚಾರ್ಜ್ ತಗೊಂಡ ನಂತರ ನಾನು ಪ್ರಿನ್ಸಿಪಾಲ್ ಅದೀನಿ. ಈಗ ಪ್ರಿನ್ಸಿಪಾಲ್ ಇದ್ಕೊಂಡು ಅವ್ರು ಅಡ್ಮಿಷನ್ ಸೆಕ್ಷನ್ ನೋಡ್ತಾರೆ. ಒಂದು ಏನಾರೇ ಒಂದು ಪೇಪರ್ ಬೇಕಾಗಿತ್ತು ಅಂದ್ರೆ ನಾ ಅವ್ರ ಹತ್ರ ಹೋಗಿ ಕೇಳಿದಾಗ, ಸರ್ ಅದು ಒಂದು ಪೇಪರ್ ಕೊಡ್ರಿ ಅಂತ ನಾನು 5 ನಿಮಿಷ ತಡಿ ಅಂತ ಹೇಳ್ತಾರೆ. ನಾನು ಪ್ರಿನ್ಸಿಪಾಲು ಆದ್ರೂ ಅವರಿಗೆ ಮನದಟ್ಟವಾಗಿ ಎಲ್ಲ ಫೈಲ್ಗಳನ್ನ ಕರೆಕ್ಟ್ ಇಟ್ಕೊಂಡು ಆಮೇಲೆ ಅವ್ರಿಗೆ ಟೈಮ್ ಸಿಕ್ಕಾಗ ನನಗೆ ಕೊಡ್ತಿದ್ರು ಅವರು. ಇದಕ್ಕೆ ಶಿಸ್ತು ಅಂತ ಹೇಳ್ತಾರೆ. ಈ ತರನಾಗಿ ನಾವು ಎಲ್ಲ ಮುಂದೆ ಸಾಕುವಂತ ಬಂದೆವು. ನಮಗೆ ಏನ್ ತೊಂದರೆ ಆಗೈತೆ ಅಂತಂದ್ರೆ ಏನ್ ದುಃಖ ಆಗಾಕತೈತಿ, ನಮ್ಗೆ ಖುಷಿ ಅನ್ನಿಸ್ತದ. ಸುಮಾರು 37 ವರ್ಷ ತನಕ ಒಂದು ಕಪ್ಪಿ ಚುಕ್ಕಿ ಇರ್ಲಾರ್ದನ ತಮ್ಮ ಸೇವೆ ಅವಧಿಯನ್ನ ಮುಗಿಸ್ಕೊಂಡು ಬಹಳ ವಿಜೃಂಭಣೆಯಿಂದ ಹೊರಗೆ ಹೋಗ್ತಾ ಇದ್ದಾರೆ. ಒಬ್ಬೊಬ್ಬರು ಒಬ್ಬೊಬ್ಬರು ಹೋಗ್ಬಿಟ್ಟಾರ, ನಾವು ಉಳಿದಿದ್ದು ಒಬ್ಬನೇ. ಈಗ ನೀವೆಲ್ಲ ನಮಗೆ ಈಗ ಆಸರ ಆಗ್ಬೇಕು. ಈಗ ಅವರ ಹಂಪಣ್ಣ ಸರ್ ಆಗ್ಲಿ, ಚೌಧರಿ ಸರ್ ಆಗ್ಲಿ, ಯಾರೇ ಆಗ್ಲಿ, ಅವ್ರು ರಿಟೈರ್ಡ್ ಆದ್ರೂ ಕೂಡ ಇವತ್ತಿನ ತನಕನೂ ಒಂದು ಫೋನ್ ಹಚ್ಚಿದ್ರು ಕೂಡ ಹಚ್ಚಲಿಕ್ಕರು ಕೂಡ ಡೈಲಿ ಬರುವಂಗ ಅವ್ರು ಬಂದು ಹೋಗ್ತಾರೆ. ಇದೇ ತರನಾಗಿ ಮುಂದೂ ಕೂಡ ನೀವು ನಮಗೆ ಸಹಾಯ ಸಹಕಾರವನ್ನ ನೀಡಲಿ ಅಂತ ಹೇಳ್ಕೊಂಡ್ರೆ ಹೇಳ್ತೀನಿ. ಸಂಸ್ಥೆಯಲ್ಲಿ ಒಂದು ವಿನಂತಿ ಏನಂತಂದ್ರೆ, ನನಗೆ ಕೆಲಸ ಮಾಡ್ಲಿಕ್ಕೆ ಇನ್ನೊಬ್ಬರು ಯಾರಿಗಾರೇ ಒಂದು ಇಬ್ಬರಿಗೆ ಜೋಡ್ ಮಾಡಿಕೊಟ್ರೆ ನಾನು ಸುಲಲಿತವಾಗಿ ಈ ಚಿತ್ರಕಲಾ ಕಾಲೇಜನ್ನ ಉತ್ತುಂಗ ಶಿಖರಕ್ಕೆ ಏರಿಸಬಲ್ಲೆ ಅಂತ ಹೇಳ್ಕೊಂಡ್ರೆ ಬಹಳ ಹೆಮ್ಮೆಯಿಂದ ಹೇಳ್ತೇನೆ. ಯಾಕಂತಂದ್ರೆ ಈ ಕಾಲೇಜಿನಾಗ ಕಲ್ತ ವಿದ್ಯಾರ್ಥಿಗಳು ಆಗ್ಲೇ ಎಲ್ಲರೂ ಮಾತಾಡಿದ್ರು. ಎಲ್ಲ ಯೂನಿವರ್ಸಿಟಿ ಒಳಗೆ ರ್ಯಾಂಕ್ ಪಡೆದಂತ, ಚಿತ್ರಕಲೆ ವಿಷಯದೊಳಗೆ ರ್ಯಾಂಕ್ ಪಡೆದಂತ ಎಷ್ಟೋ ಜನ ಕಲಾವಿದರಾಗಿದ್ದಾರೆ, ಎಷ್ಟೋ ಜನ ಮಾಸ್ಟರ್ಗಳಾಗಿದ್ದಾರೆ, ಎಷ್ಟೋ ಜನ ಲೆಕ್ಚರರ್ಗಳಾಗಿದ್ದಾರೆ, ಎಷ್ಟೋ ಅವಾರ್ಡ್ಗಳನ್ನ ತಗೊಂಡಿದ್ದಾರೆ. ಅಂತ ಒಂದು ಕಾಲೇಜ್ ಯಾವಾಗಲೂ ಇದು ಬಾಗಿಲು ಮುಚ್ಚಬಾರ್ದು, ಅದು ಮುಂದೆ ಸಾಗಬೇಕಾದ್ರೆ ಇನ್ನೊಂದು ಇಬ್ಬರಿಗೆ ನೀವು ನಮಗೆ ಕೊಟ್ರಿ ಅಂತಂದ್ರೆ ನಾವು ಅದು ಉತ್ತುಂಗ ಶಿಖರಕ್ಕೆ ಏರಿಸಬಲ್ಲೆ. ಇನ್ನೂ ನನಗೆ 4 ವರ್ಷ ಐತಿ ಆ ಕೆಲಸ, ಆ ಅವಧಿ ಒಳಗೆ ನಾ ಏನು ನನ್ನ ಸತಪ್ರಯತ್ನವನ್ನ ಮಾಡಿ ಮುಂದೆ ಬೆಳೆಸ್ಲಿಕ್ಕೆ ನಾನು ಯಾವಾಗಲೂ ಸಿದ್ಧ ಅಂತ ಹೇಳ್ತೇನೆ. ಇವತ್ತಿನ ದಿವಸ ದುಃಖ ಅನಿಸ್ತದ. ಅದರ ಜೊತೆಗೆ ಇನ್ನೊಬ್ಬರು ಬಹಳ ಬೇಕಾದವ್ರು ನನಗೆ, ಇಬ್ಬರಿಗೆ ಅಣ್ಣತಮ್ಮರಂತ ಹೇಳ್ತಿದ್ರು. ಚಿದಾನಂದ ಬಡಿಗೇರವರು ತೀರಿ ಹೋದ್ರು. ಅವರು ನನ್ನ ಜೊತೆಗಿದ್ರೆ ನನಗೆ ಇನ್ನಷ್ಟು ಬಲ ಇತ್ತು. ಅನಿವಾರ್ಯ ಭಗವಂತ ಅವರಿಗೆ ಕರ್ಕೊಂಡ್ಬಿಟ್ಟ. ಹೀಗಾಗಿ ನಾನು ಒಬ್ಬನೇ ಆಗಿಬಿಟ್ಟಿದ್ದೇನೆ. ತಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ. ಮನನೀಯರ ಕೇಂದ್ರ ಬಿಂದು, ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಂದು ಎಚ್.ಎಂ. ವಿಶ್ವನಾಥ್ ಸರ್ ನಮಗೆ ಗುರುಗಳು ಅಂತ ನಾವು ಅವರಿಗೆ ಪೂಜನೆಯನ್ನ ಮಾಡ್ತೀವಿ. ಅವರ ಮುಂದಿನ ಜೀವನ ಸುಖಕರವಾಗಲಿ. ಯಾವಾಗಲೂ ನಿಮ್ಮ ಈ ಕಾಲೇಜ್ ಮೇಲೆ ನಿಮ್ಮ ಅನುಕರಣೆ ಇರಲಿ ಅಂತ ಆಶಿಸ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ. ನಮಸ್ಕಾರ.
ಎಲ್ಲರಿಗೂ ಸಹ ಹೋಗಂಗಿಲ್ಲ. ಒಳ್ಳೆಯ ಮಾಡರ್ನ್ ಆರ್ಟಿಸ್ಟ್, ಕ್ರಿಯೇಟಿವ್. ಅವ್ರ ಕಲಾಕೃತಿಗಳು ನೀವು ಏನಾದರೂ ಶೀರ್ಷಿಕೆ ಏನಪ್ಪಾ ಅಂತ ಕೇಳಿದ್ರಂದ್ರೆ ಅನ್ಟೈಟಲ್ 1, ಅನ್ಟೈಟಲ್ 2, ಆ ಸೀರೀಸ್ ಹಾಗೆ ಹೋಗೋದು. ಆದ್ರೆ ಪೆನ್ ವರ್ಕ್ ಮಾಡಲಿ, ಅಕ್ರಲಿಕ್ ಮಾಡಲಿ, ಯಾವುದೇ ಕಲಾಕೃತಿಗಳನ್ನು ಯಶಸ್ವಿಯಾಗಿ ಮಾಡ್ತಾರೆ. ಮತ್ತು ಅನೇಕ ಅವರಿಗೆ ತಕ್ಕ ಸಂದ ಗೌರವ ಕೂಡ ಸಿಕ್ಕಿದೆ. ಮಹಾರಾಷ್ಟ್ರದಲ್ಲಿ ಬಾಲಗಂಗಾಧರ ತಿಲಕ್ ಇರ್ಬೋದು, ಕರ್ನಾಟಕ ಅಕಾಡೆಮಿಯಿಂದ ಇವೆಲ್ಲ ಸಂದ ಗೌರವವನ್ನು ಸಿಕ್ಕಿದ. ಇನ್ನು ಹೆಚ್ಚಿಗೆ ಏನು ಮಾತಾಡೋದು ನನಗೆ ಇಲ್ಲ. ಒಳ್ಳೆ ವ್ಯಕ್ತಿ, ಒಳ್ಳೆ ಸ್ವಭಾವ, ಅವ್ರ ಕುಟುಂಬ, ಅವರಿಗೆ ಮುಂದಿನ ಜೀವನ ಸುಂದರ ಹಾಗೂ ಆರೋಗ್ಯಮಯವಾಗಿರಲಿ ಅಂತ ಹೇಳಿ ಆಸೆ ಮಾಡಿ.
ಸಂತೋಷ, ಮತ್ತೊಂದು ಕಡೆ ನಮ್ಮ ಶಾಲೆಯಿಂದ ಮತ್ತೊಬ್ಬರು ದುರ್ಗಣ. ಅದಕ್ಕಾಗಿ ನೋವು ಮತ್ತು ನಲಿವು ಎರಡೂ ಕೂಡ ಇವೆ. ಆದರೂ ಸಹಿತವಾಗಿ ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕರಿಸುತ್ತಾ ಮತ್ತು ಈ ಸಭೆಗೆ ಆಗಮಿಸಿದಂಥ ಎಲ್ಲ ನನ್ನ ಮಿತ್ರರು, ಕಲಾ ವಿದ್ಯಾರ್ಥಿಗಳು, ವರದಿಗಾರಿ ಎಲ್ಲರಿಗೂ ನಮಸ್ಕರಿಸುತ್ತಾ ಒಂದೆರಡು ಮಾತುಗಳನ್ನು ಹೇಳ್ತಾ ಇದ್ದೇನೆ. ವಿಶ್ವನಾಥ್ ಸರ್ ಅವರು ಬಳ್ಳಾರಿಯಲ್ಲಿ ಜನನ ಆಯಿತು. ಅವರ ತಂದೆ ತಾಯಿಗಳು ಅತಿ ವಿದ್ಯಾವಂತರು, ಸುಶಿಕ್ಷಿತ ಸಂಸ್ಕೃತದಲ್ಲಿ ಜನಿಸಿದರು. ಅಲ್ಲೇ ಸರ್ಕಾರಿ ಪ್ರಾಥಮಿಕ ಶಾಲೆ ಒಳಗ 7ನೇ ತರಗತಿಯವರೆಗೆ ಪ್ರಾಥಮಿಕ ಶಿಕ್ಷಣ ಮುಗಿಸಿಕೊಂಡು ಮುಂದೆ ಸೆಕ್ಟರ್ ಮಾಧ್ಯಮಿಕ ಶಾಲೆಯೊಳಗ 10th ಮುಗಿಸ್ಕೊಂಡು ತದನಂತರ ಬಿಜಾಪುರದ ಪ್ರಸಿದ್ಧ ಕಲಾ ಶಾಲೆಯಾದಂಥ ಸಿದ್ದೇಶ್ವರ ಕಲಾಮಂದಿರದಲ್ಲಿ ಪ್ರಥಮ ಮತ್ತು ದ್ವಿತೀಯ ವರ್ಷವನ್ನು ಮುಗಿಸ್ಕೊಂಡು ಅಲ್ಲಿ ಇವರಿಗೆ ಕಾಜಾಪುರ ಸರ್ ಮತ್ತು ಕಡಿಮೆ ಸರ್ ಒಳ್ಳೆಯ ಒಂದು ಫೌಂಡೇಶನ್ ಹಾಕಿ ಕಳಿಸಿದ್ರಿಂದ ಮುಂದೆ AMGDಯನ್ನು ಸರ್ಕಾರಿ ಚಿತ್ರಕಲಾ ಶಾಲೆ ಧಾರವಾಡದೊಳಗೆ ಅತಿ ಉನ್ನತವಾಗಿ ಅಧ್ಯಯನ ಮಾಡಿ, ಈಗಾಗಲೇ ಹೇಳಿದ್ರ ಲ್ಯಾಂಡ್ಸ್ಕೇಪ್ ಬಗ್ಗೆ.
ಒಂದೆರಡು ಮಾತು. ನಮಗೆ HM Vishwanath sir ಆಗಲಿ, ಹಂಪನವ್ರ ಸರು, ಚೌಧರಿ ಸರು, ರಾಠೋಡ್ ಸರು, ಇನ್ನು ಮೊನ್ನೆ ನಮ್ಮನ್ನು ಅಗಲಿದ ಬಡ್ಗೇರ್ ಸರ್, ಇವರೆಲ್ಲ ತಂದೆ ತಾಯಿಗಿಂತಲೂ ಹೆಚ್ಚು ಪ್ರೀತಿ ಕೊಟ್ಟರು ನಮಗೆ. ಈಗ ಕಾಲೇಜ್ ನೋಡಕ್ಕೆ ಒಬ್ಬೊಬ್ಬರ ಹೊರಗಡೆ ಹೋಗ್ತಾ ಇರೋದ್ರಿಂದ ನಮಗೆ ದುಃಖನೂ ಇದೆ. ಒಂದ್ ಕಡೆಯಿಂದ ಅವರು ಇನ್ನೂ ಹೆಚ್ಚು ಕಲಾಕೃತಿ ರಚಿಸ್ತಾರಂತಂದ ಒಂದ್ ಕಡೆಯಿಂದ ಸಂತೋಷ ಇದೆ. ಇನ್ನು ಸದ್ಯಕ್ಕೆ ರಾಠೋಡ್ ಸರ್ ಒಬ್ಬರೇ ಏಕ ಪಾತ್ರಾಭಿನಯ ಮಾಡಬೇಕಾಗೈತಿ. ಅದು ನಾವು ಎಲ್ಲ ನಿಮ್ಮ ಜೊತೆಗೆ ಇರ್ತೀವಿ ಸರ್. ನೀವೆಲ್ಲ ನಮಗ ಒಳ್ಳೆ ಥರ ಬುನಾದಿ ಹಾಕಿದ್ರಿ. ಹಿಂಗಾಗಿ ಒಂದ್ ನಾಲ್ಕು ಜನದ ಇದರ ಪ್ರೀತಿಯಲ್ಲಿ ಇದೀವಿ. ಅದನ್ನೆಲ್ಲ ಸಾಧ್ಯ ಆಗ್ಲಿಕ್ಕೆ ನಿಮ್ಮೆಲ್ಲ ಪ್ರೇರಣೆ ಐತಿ. ಅದಕ್ಕೆ ತಮಗೆಲ್ಲ ಧನ್ಯವಾದಗಳನ್ನ ಅರ್ಪಿಸಿ ನಾನು ಎರಡು ಮಾತು.
ಈ ಮಹೇಶ್ ಚಿತ್ರಕಲಾ ಮಹಾವಿದ್ಯಾಲಯದ ಎಲ್ಲ ಗುರುಗಳ ಆಶೀರ್ವಾದದಿಂದ ನಾನು ಡ್ರಾಯಿಂಗ್ ಟೀಚರ್ ಆಗಿದ್ದೀನಿ ಅನ್ನೋದಕ್ಕೆ ನಾ ಬಹಳ ಅಷ್ಟೇ ಹೆಮ್ಮೆ ಪಡ್ತೇನೆ. ಯಾಕಂದ್ರೆ ಅದು ನನಗ ಅನಿರೀಕ್ಷಿತವಾಗಿ ಬಂದೈತಿ, ಆದ್ರೆ ಅದರಿಂದ ನಾನು ಬದುಕ ಕಂಡ್ಕೊಂಡೇನೆ. ಇವತ್ತು ನಾನು ಬಹಳ ಹೆಮ್ಮೆಯಿಂದ ಯಾಕಂದ್ರೆ ಬಹಳ ಸಲ ಹೇಳ್ತೇನೆ ಅಂದ್ರೆ, ಇವತ್ತು ನನಗ 80,000 ರೂಪಾಯಿ ಪೇಮೆಂಟ್ ಐತಿ ಒಂದ್ ತಿಂಗಳಿಗೆ. ನಾವು ಅಷ್ಟು ಕೆಲಸ ಮಾಡ್ತೀವಿಲ್ಲ ಗೊತ್ತಿಲ್ಲ, ಆದ್ರೆ ಪ್ರತಿಯೊಂದು ಒಂದು ತುತ್ತು ಊಟ ಮಾಡ್ಬೇಕಾದ್ರೂ ನಾನು ಈ ಗುರುಗಳ ನೆನೆಸ್ಕೊಂಡು ಊಟ ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನ ಬಹಳಷ್ಟು ನಾ ಕಲಿಬೇಕಾಯ್ತು. ಪ್ರತಿಯೊಂದು ಸರಿ ನಾ ಭೇಟಿ ಆದಾಗ್ಲೂ ಅವ್ರನ್ನ ತಲೆ ತಿಂತಿರ್ತೇನೆ, ದಯವಿಟ್ಟು ಕ್ಷಮಿಸ್ಬೇಕು ಅವರು. ಇನ್ನ ರಿಟೈರ್ಡ್ ಆಗ್ಯಾರ ಹೆಂಗು ಅವ್ರ ಮನೆಗೆ ಹೋಗಿ ನಾ ತಲೆ ತಿಂತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾನು ಮುಂದೆ ಅವ್ರಿಗಿಂತ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿ ಗುರುವನ್ನ ಶಿಷ್ಯ ಮೀರಿಸ್ಬೇಕಂತೇಳಿ ನನ್ನ 60ನೇ ವಯಸ್ಸೊಳಗೆ ಅವ್ರಿಗಿಂತ ನಾ ಹೆಚ್ಚು ಮಾಡಿ ತೋರಿಸ್ತೇನೆ ಅನ್ನೋದು ನನಗೆ ಹೆಮ್ಮೆ ಐತಿ. ಅದನ್ನ ಮಾಡಿ ತೋರಿಸ್ತೀನಿ ಅವ್ರಿಗೆ. ಅವರಿಂದ ನಾನು ಶಬಾಷ್ಗಿರಿಯನ್ನು ಪಡಿತೀನಿ ಅನ್ನೋ ಒಂದು ಮಾತನ್ನು ಹೇಳ್ತಾ ನಾನು ಎರಡು ಅನಿಸಿಕೆಗಳನ್ನ ಹೇಳ್ತಾ ಇದ್ದೀನಿ. ಈಗ ಹೂಗಾರವ್ರಿಗೆ ಬಂದಾರ, ಯಾರು ಮಾತಾಡ್ಬೋದು. ಇದೇ ಟೈಮ್ ಒಳಗೆ ಮಾಡ್ಯಾರ ಅಂತ ನಾವು ಹೇಳ್ಬೋದು, ಇದೇ ಟೈಮ್ಗೆ ಇದನ್ನ ಮಾಡ್ಯಾರ ಅಂತ ಹೇಳ್ಬೋದು. ಇನ್ನ ಆ ಸನ್ನಿವೇಶಗಳು, ಈ ಮಳೆಗಾಲ ಇದ್ದಾಗ ಒಂದು ವಾತಾವರಣ ಇರ್ತೈತೆ ನೋಡ್ರಿ. ಲ್ಯಾಂಡ್ಸ್ಕೇಪ್ ಅನ್ನ ತೆಗೆದಾಗ ಆ ಲ್ಯಾಂಡ್ಸ್ಕೇಪ್ ಅನ್ನು ನೋಡಿದ ತಕ್ಷಣ ಈಗ ಜಸ್ಟ್ ಈಗ ಮಳೆ ಆಗೈತೆ, ಈ ಫೋಟೋ ತೆಗೆದ್ರೆ ಹಿಂಗ್ ಬಂದಿರಬಹುದು ಅನ್ನೋ ಒಂದು ಕಲ್ಪನೆ ನಾವು ಅವರ ಪೇಂಟಿಂಗ್ ಗಳಲ್ಲಿ ಕಾಣ್ತೀವಿ. ವಾಟರ್ ಕಲರ್
ಅಂತ ಸಭೆಯಲ್ಲಿ ಆಶೀರ್ವಾದ ಎಲ್ಲರಿಗೂ ವಂದನೆಗಳನ್ನು ಹೇಳ್ತಾ, ಇಲ್ಲಿ ನಾವು 2006ರಲ್ಲಿ ಫಸ್ಟ್ ಇಯರ್ ಕಲ್ತಿದ್ದು. ಅವಾಗಿಂದ ನಮ್ಮ ಗುರುಗಳು ಪ್ರತಿಯೊಂದು ಪ್ರತಿಯೊಂದು ಸಬ್ಜೆಕ್ಟ್ ಒಳಗೆ ಒಬ್ಬೊಬ್ಬರು ಒಂದೊಂದು ಥರನ ಎಲ್ಲ ನಮ್ಮ ರಚನೆಗಳಲ್ಲಿ ಅವುಗಳಲ್ಲಿ ಅವರು ಪ್ರತಿಯೊಂದನ್ನು ಬೇರೆ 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 ಥರ ಎಲ್ಲ ಗುರುಗಳು ಹೇಳ್ಕೊಡ್ತಾ ಇದ್ರು. ಅದನ್ನೆಲ್ಲ ನಾವು ಒಳಗೊಂಡು ಈಗ ನಾನು MFA ಮುಗಿಸಿದ್ದೀನಿ, BBAನು ಇಲ್ಲೇ ಮಾಡಿದ್ದೀನಿ. ನೆಕ್ಸ್ಟು MFA ಒಳಗೆ ಕರ್ನಾಟಕ ಯೂನಿವರ್ಸಿಟಿ ಒಳಗೆ ಫಸ್ಟ್ ರ್ಯಾಂಕ್ ಬಂದಿದ್ದೀನಿ ಗದಗ ಒಳಗೆ. ಅದನ್ನು ಇಲ್ಲಿ ಕಲ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಗುರುಗಳು ಭಾಳ ಸಪೋರ್ಟ್ ಆಗಿದ್ದರು. ಆಮೇಲೆ ಇಲ್ಲಿ ನಮಗೆ ಕರೆಸಿದ್ದು ಭಾಳ ಖುಷಿ ಆಗಿದೆ. ಹೀಗೆ ಎಲ್ಲ ಕಲಾವಿದರನ್ನ ಕರೆಸಿ ಇದೇ ಥರನಾಗಿ ನಡ್ಸ್ಕೊಂಡು ಹೋಗ್ಬೇಕಂತ ಅವರಲ್ಲಿ ಕೇಳ್ಕೊತೀನಿ. ಇಷ್ಟು ಹೇಳೋಕ್ಕೆ ನಾನು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ವಿದ್ಯಾರ್ಥಿಗಳು ಒಬ್ರು ಯಾರು ಅವಕಾಶ ಐತೆ, ಯಾರು ಬಂದ್ರು ಮಾತಾಡ್ಬೋದು. ಲ್ಯಾಂಡ್ಸ್ಕೇಪ್ ಅನ್ನ ನಾ ಬಹಳ ಇಷ್ಟಪಡ್ತೀನಿ ಅವ್ರದ್ದು. ಅವ್ರ ಲ್ಯಾಂಡ್ಸ್ಕೇಪ್ ಹೆಂಗಪ್ಪ ಅಂದ್ರೆ. ಧನ್ಯವಾದಗಳು. ಈಗ ಶ್ರೀಮತಿ ವಿಶಾಲ ಗೆನ್ನೂರ್ ಮಠ ಅವರಿಂದ ಒಂದೆರಡು ಅನಿಸಿಕೆಗಳನ್ನು.
ಸಹನಾ ಪೋದ್ದಾರ್ ಮತ್ತು ಹಳೆ ಮನೆಯವರು ಅವರು ಕೂಡ ಭಾಗವಹಿಸಿದ್ದಾರಂತೆ. ಇದರಲ್ಲಿ ಪ್ರಕಟ ಆಗಿಲ್ಲ. ಸೊ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ನೀವು ನಿಮ್ಮ ಜವಾಬ್ದಾರಿಯನ್ನು ಹೇಗೆ ನಿಮ್ಮ ಗುರುಗಳಿಗೆ ಇವತ್ತು ಕ್ಯಾಂಪ್ ಮಾಡೋದ್ರ ಮೂಲಕ ಬಂದು ತೋರಿಸಿದ್ದೀರಿ, ಅದೇ ರೀತಿ ಈ ಒಂದು ಚಿತ್ರಕಲಾ ಮಹಾವಿದ್ಯಾಲಯದಲ್ಲಿ ತಾವು ಆಗಾಗ್ಗೆ ಬಂದು ನಿಮಗೆ ಸಮಯ ಸಿಕ್ಕಾಗ ಬಂದು ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕೂಡ ತಾವು ಒಂದು ಪ್ರಾತ್ಯಕ್ಷಿಕೆಗಳನ್ನು ನೀಡುವುದರ ಮೂಲಕ.
ನನ್ನ ಅನುಭವದ ಪ್ರಕಾರ ಅಂಥವ್ರು ಸಿಗೋದು ಅಪರೂಪ. ಯಾಕಂತಂದ್ರೆ ಮಕ್ಕಳಿಗೆ ಸಾಹಿತ್ಯ ಶಿಕ್ಷಣ ಕಲಿಸ್ತಾ ಅವರು ತಾನೇ ತಮ್ಮ ಒಂದು ಮನೆ ಇತ್ತು ಅವ್ರದ್ದು. ಸುಮಾರು ಬೆಲೆ ಬಾಳುವಂಥ ದೊಡ್ಡ ಒಂದು 15 ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಒಂದು ತಮ್ಮ ಆಸ್ತಿ ಅದು. ಆ ತಮ್ಮ ಮನೆಯವರು ನಾವು ಯಾಕೆ ದೈವದತ್ತವಾದಂಥ ಒಂದು ವಿದ್ಯೆ ಅಂತ ನನ್ನ ಅನಿಸಿಕೆ. ಹಾಗೂ ಇದು ಒಂದು ಶಾಸ್ತ್ರೀಯವಾಗಿ ಇದಕ್ಕೊಂದು ಪದನೂ ಇದೆ, ಗಾಡ್ ಗಿಫ್ಟ್ ಅಂತ. ಈ ಚಿತ್ರಕಲೆ ಮತ್ತು ಸಂಗೀತ, ಗಾಯನ ಇವು ಒತ್ತಾಯದಿಂದ ಮಾಡಿದ್ರೆ ಬರುವಂಥ ಕಲೆಗಳು ಅಲ್ಲ, ವಿದ್ಯೆ ಅಲ್ಲ. ಸ್ಥಿತಿಯಲ್ಲಿ ಇವತ್ತಿನ ಈ ವೇದಿಕೆಯ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದಂಥ ಶ್ರೀಮತಿ ಕವಿತಾ ತಿಮ್ಮಾಪುರವರೇ ಹಾಗೂ ನನ್ನ ಮಿತ್ರರಾದ ಇಲ್ಲಿ ನೆರೆದಂಥ ಎಲ್ಲ ಈ ಚಿತ್ರಕಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಈಗ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಮಹಿಳೆಯರು.
ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಚಿತ್ರಕಲಾ ಶಾಲೆಯಲ್ಲಿ ಒಬ್ಬರಿಲ್ಲೊಬ್ಬರು ಹಾಗೆ ಹೀಗೆ ಅಂತೇನೋ ಒಂದು ಇರ್ತದೆ. ಎಲ್ಲ ಎಲ್ಲ ಕಾಲೇಜುಗಳಲ್ಲಿ ಇರ್ತದೆ, ಮನೆಗಳಲ್ಲಿ ಇರ್ತದೆ. ಆದರೆ ಅವರು ಅವರ ಒಂದು ಸೌಮ್ಯ ಸ್ವಭಾವನೋ ಏನೋ ಗೊತ್ತಿಲ್ಲ, ಅವರ ಒಂದು ನನ್ನ ಒಂದು ಪರ್ಸನಲ್ ಅನಿಸಿಕೆ ಇದು. ಹಾಗಾಗಿ ಅವರ ಒಂದು ಕಲಾ ಜೀವನ ಇನ್ನು ಮುಂದೆ ಬಹಳ ಸೊಗಸಾಗಿ ಮುಂದುವರಿಲಿ. ಚಿತ್ರಕಲೆಯನ್ನು ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಅವರು ಪ್ರಾಕ್ಟೀಸ್ ಮಾಡ್ತಾ ಬೇರೆ ಬೇರೆ ಗ್ಯಾಲರಿಗಳ ಒಂದು ಸಂಪರ್ಕವನ್ನು ಬೆಳೆಸ್ತಾ ಹೇಗೆ ಅವರು ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೆದಿದ್ದಾರೆ, ಅದೇ ನಿಟ್ಟಿನಲ್ಲಿ ಅವರು ತಮ್ಮ ಜೀವನವನ್ನು ಮುಂದುವರಿಸಲಿ ಅಂತ ನಾನಾದರೂ ಆಶಿಸ್ತೇನೆ. ಮತ್ತು ಚಿತ್ರಕಲೆ, ಒಬ್ಬ ಚಿತ್ರಕಲಾ ಶಿಕ್ಷಕನಾಗಿ, ಚಿತ್ರಕಲಾ ಪರಿಷತ್ತಿನ ಕಾಲೇಜಿನ ಒಂದು ಉಪನ್ಯಾಸಕನಾಗಿ ನನ್ನ ಅನುಭವ, ಚಿತ್ರಕಲೆ ಒಂದು ಸಂಸ್ಥೆ ಯಾವ ರೀತಿಯಲ್ಲಿ ನಾವು ನಡೆಸ್ಕೊಂಡು ಬಂದಿದ್ದೇವೆ ಅಂತಂದರೆ, ಬೇರೆ ಬೇರೆ ಕಾಲೇಜುಗಳಲ್ಲಿ ಅನುಕೂಲಕ್ಕೆ ತಕ್ಕ ಹಾಗೆ ವಿವಿಧ ಡಿಪಾರ್ಟ್ಮೆಂಟ್ಗಳಿರ್ತವೆ. ಈಗ ನಮ್ಮಲ್ಲಿ ಇಲ್ಲಿ ಪೇಂಟಿಂಗು ಮತ್ತು ಸ್ಕಲ್ಪ್ಚರ್ ಡಿಪಾರ್ಟ್ಮೆಂಟು ಇರ್ತವೆ. ಬಟ್ ಚಿತ್ರಕಲಾ ಪರಿಷತ್ತು ಅದು ಸ್ವಲ್ಪ ದೊಡ್ಡ ಸಂಸ್ಥೆ. ಹಾಗಾಗಿ ಅಲ್ಲಿ ಎಸ್.ಎಂ. ಕೃಷ್ಣ ಅವರು ಈಗ ಟ್ರಸ್ಟಿ ಆಗಿದ್ದರು, ಆಮೇಲೆ ಜೀವರಾಜ್ ಆಳ್ವ ಅವರಿದ್ದರು, ಆಮೇಲೆ ನಾಗರತ್ನಮ್ಮನವರಿದ್ದರು, ಆಮೇಲೆ ಇವರು ಯಾರು.
ಕಲಾವಿದರಿಗೆ ಧನ್ಯವಾದಗಳು. ಈಗ ಗೌರವ ಸಮರ್ಪಣೆ ನಮ್ಮ ಶಾಲೆಯ ಪ್ರಾಚಾರ್ಯರು, ದಯವಿಟ್ಟು ಸರ್.
ವಿದ್ಯಾಸಂಸ್ಥೆಯೊಂದಿಗೆ ನನ್ನ ಸಂಬಂಧ ಕಳೆದ 45 ವರ್ಷಗಳಿಂದ ಇದೆ. ಯಾಕಂದರೆ ಈ ಸ್ಕೂಲಿನ, ಈ ಮಹಾವಿದ್ಯಾಲಯದ ಮೊದಲನೇ ವೈಸ್ ಪ್ರಿನ್ಸಿಪಾಲ್ ನಾನೇ ಅಂತ ಹೇಳಲು ನನಗೆ ಬಹಳ ತುಂಬ ಸಂತೋಷ ಎನಿಸುತ್ತದೆ. ಬಟ್ it is unknown. ಯಾಕಂದ್ರೆ ಎಸ್.ಎಚ್. ಹಿರೇಮಠ ಗುರುಗಳು ಇದರ ಫೌಂಡರ್, ಸಂಸ್ಥಾಪಕರು, ನನ್ನ ಖಾಸಾ ಮಿತ್ರರು. ಏಮ್ ಆದ ಕೆಲವೇ ವ್ಯಕ್ತಿಗಳಲ್ಲಿ ಅಂದು 1980ನೇ ಇಸ್ವಿಯಲ್ಲಿ ಅಂದು ನಾನೊಬ್ಬನೇ ಈ ಭಾಗದಲ್ಲಿದ್ದೆ. ನನ್ನ ಕರೆದುಕೊಂಡು ಹೋಗಿ ದಿನಾಲೂ ಪಾಠ ಪ್ರವಚನ ಮಾಡಿಸಿ ನನ್ನನ್ನು ಸತ್ಕಾರ ಮಾಡಿ ಅವರು ವೈಸ್ ಪ್ರಿನ್ಸಿಪಾಲ್ ಅಂತ ಒಂದು ಹುದ್ದೆಯನ್ನು ಕೊಟ್ಟು ನನ್ನನ್ನು ಸತ್ಕರಿಸೋದಕ್ಕಾಗಿ ಅವರ ಪ್ರತಿನಿಧಿಯಾದಂಥ ಅವರ ಮಗ ಇಲ್ಲಿದ್ದಾರೆ ಈಗ. ಅವ್ರಿಗೆ ನನ್ನ ಪರಿಚಯ ಇದ್ದರೂ ಗುರುತಿಲ್ಲ ನನಗೆ, ಯಾಕಂದರೆ ಸುಮಾರು 45 ವರ್ಷಗಳ ಸಂಬಂಧ ಅಲ್ರಿ. ಹೀಗಾಗಿ ಬಹಳ ಖುಷಿ ಅನಿಸ್ತದ ಇಲ್ಲಿ ನಾನೊಬ್ಬ ಅತಿಥಿಯಾಗಿ ಬಂದದ್ದು, ತಮ್ಮಂಥ ಎಲ್ಲ ಗಣ್ಯಮಾನ್ಯರನ್ನ ಭೇಟಿಯಾದದ್ದು, ಆಮೇಲೆ ಉಪಸ್ಥಿತರಿರುವಂಥ ಎಲ್ಲ ಮುಖ್ಯ ಅತಿಥಿಗಳನ್ನ ಭೇಟಿಯಾದದ್ದು ಬಹಳ ಖುಷಿ ಅನಿಸ್ತದೆ. ಆತ್ಮೀಯ ಮಿತ್ರರೇ, ಕಲೆ ಕುರಿತಂತೆ ಒಂದು ಮಾತು, art is long but life is short. ನೋಡಿ, ನಾವೆಲ್ಲ ರಿಟೈರ್ ಆಗಿ ಹೋಗ್ತೇವೆ, ಆದರೂ ಏನೋ ನಮ್ಮ ಪಾಲಿನ ಸೇವೆಯನ್ನ ನಾವು ಕಲಾರಂಗದಲ್ಲಿ ಸಲ್ಲಿಸಿ ಹೋದರೂ ಕೂಡ ಕಲೆ ಮುಗಿಯುವುದಿಲ್ಲ, ನಮ್ಮ ಜೀವನ.
ಒಂದು ನಿವೃತ್ತಿಯ ಸಮಾರಂಭ. ನಾನು ಮೊದಲನೇದಾಗಿ ವಿಶ್ವನಾಥ್ ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಹಾಗೆ ಈ ವೇದಿಕೆ ಮೇಲೆ ಆಸೀನರಾದಂಥ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಬಾಬುಜಿ ಸರ್ ಅವರೇ ಹಾಗೂ ಹಿರಿಯ ನ್ಯಾಯವಾದಿಗಳು ಬಿ.ಸಿ. ಹಿರೇಮಠ ಸರ್ ಅವರೇ ಹಾಗೂ ಬಿ.ಎಸ್. ಹಿರೇಮಠ.
ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಒಂದು ಕಲೆ ಇಲ್ಲಿಗೆ ನಿಲ್ಲಬಾರ್ದು, ಈ ಕಲೆ ಸಾರ್ವತ್ರಿಕವಾಗಿ ನಡೀಬೇಕು. ಮತ್ತು ಈಗ ನಾನು ಈ ಒಂದು ಮಹೇಶ್ ಚಿತ್ರಕಲಾ ಮಹಾವಿದ್ಯಾಲಯದಲ್ಲಿ ವರ್ಕ್ ಮಾಡಿ 37 ವರ್ಷ ಸತತವಾಗಿ ವರ್ಕ್ ಮಾಡಿ ಇಂದು ನಿವೃತ್ತಿ ಹೊಂದುತ್ತಿದ್ದೇನೆ. ಆದರೆ ದುಃಖದ ವಿಷಯ ಏನಂದರೆ, ನಮ್ಮ ರಾಠೋಡ್ ಸರ್ ಅವರು ಒಬ್ಬರೇ ಇರೋದು ಬಹಳ ದುಃಖದ ವಿಷಯ. ಯಾಕಂದರೆ ಅವರೊಬ್ಬರೇ ಎಲ್ಲ ಕೆಲಸವನ್ನು ಮಾಡಬೇಕನ್ನೋದು ನನಗೆ ಈಗ 3 ತಿಂಗಳಿಂದ ತಲೆಯಲ್ಲಿ ಕೊರಿತಾ ಇದೆ. ಆದರೂ ಏನೇ ಆಗಲಿ ಮಾಡೋಣ ಎಲ್ಲರೂ ಕೂಡ್ಕೊಂಡು ಅಂತ ಹೇಳಿದ್ವಿ. ಇದೊಂದು ಸಂದರ್ಭದಲ್ಲಿ ನಮ್ಮ ಆತ್ಮೀಯ ಮಿತ್ರರಾದ CS Badiger ಸರು ಅವರು ನಿಧನರಾದರು. ಹೀಗಾಗಿ ಬಹಳ ದುಃಖದ ವಿಷಯ ಈ ಸಂದರ್ಭದಲ್ಲಿ ಹೇಳಬೇಕಂತಂದರೆ, ಒಟ್ಟು ನಾವು ಎಲ್ಲರೂ ನಾಯಕರ್ ಸರ್ ಆಗಿರ್ಬೋದು, ಮೇಡಮ್ ಆಗಿರ್ಬೋದು, ಹಂಪಣ್ಣ ಸರ್ ಆಗಿರ್ಬೋದು, ಚೌಧರಿ ಸರ್ ಆಗಿರ್ಬೋದು, ಆಮೇಲೆ ರಾಠೋಡ್ ಸರ್ ಆಗಿರ್ಬೋದು, ಎಲ್ಲರೂ ಕೂಡಿಕೊಂಡು ಒಂದು ಕುಟುಂಬ ಅನ್ನುವ ಹಾಗೆ ನಾವು ಇದ್ವಿ 37 ವರ್ಷ. ಜಗಳ ಆಡ್ತಿದ್ವಿ ಕರೆ, ಆದರೆ ನಾವು ಎಲ್ಲರೂ ಒಂದೇ. ಏನೇ ಒಂದು ಸಂದರ್ಭ ಬರಲಿ, ಅದು ದುಃಖದ ವಿಷಯ ಆಗಿರ್ಬೋದು ಅಥವಾ ಸುಖದ ವಿಷಯ ಯಾವುದೇ ಇರಲಿ, ಆ ಸಂದರ್ಭಕ್ಕೆ ನಾವೆಲ್ಲರೂ ಕೂಡಿ ಎಲ್ಲೇ ಇರಲಿ ಎಲ್ಲರೂ ಕೂಡಿ ನಮ್ಮ ಕಾಲೇಜು ವತಿಯಿಂದ ಹೋಗಿ ಅಲ್ಲಿ ಏನಾದರೂ ಮಾಡೋದಿತ್ತು ಮಾಡಿ ಬರ್ತಾಯಿದ್ವಿ. ಅದು ಒಂದು ನನ್ನ ಮನಸ್ಸಿನಾಗ ಭಾಳ ಉಳ್ಬಿಟ್ಟಿದೆ. ಯಾವಾಗ ನಾವು ಈ ಒಂದು ಕೂಡ್ಕೊಂಡು ಬಂದಿದ್ವಲ್ಲ, ಅಗಲಿಕೆ ಬಂದಾಗ ಅದರ ನೋವು ಏನು ಅನ್ನೋದು ಗೊತ್ತಾಗ್ತದೆ. ಈಗ ಆ ನೋವನ್ನು ಬಿಟ್ಟು ಇನ್ನು ಮುಂದಾದರೂ ಕೂಡ ಒಳ್ಳೆಯ ಕಲಾ ಶಿಕ್ಷಣವನ್ನು ಮಾಡಲಿ. ನಮ್ಮ ಪ್ರೋತ್ಸಾಹ ಯಾವತ್ತೂ ನಿಮಗಿರ್ತದೆ. ನೀವು ಯಾವಾಗ ಕರೆದು ನಾವು ಆಗ ಕಾಲೇಜಿಗೆ ಬಂದು ನಮ್ಮ ಏನು ಸಹಾಯ ಸಹಕಾರ ಮಾಡೋದನ್ನು ಮಾಡ್ತೇನೆ ಅಂತೇಳಿ ನಿಮ್ಮ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.